ಮೆಸ್ಕಾಂಗೆ ಕರೆ ಮಾಡಿ ವಿದ್ಯುತ್ ಕಟ್ ಮಾಡಿಸಿದ ಪರಿಣಾಮ ಯಾರಿಗೂ ಅಪಾಯವಾಗಿಲ್ಲ. shivamogga ದಿಂದ ಬೆಂಗಳೂರಿಗೆ ಖಾಸಗಿ ಬಸ್ ತೆರಳ್ತಾ ಇತ್ತು. ಆಕಸ್ಮಿಕವಾಗಿ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಪಿಳ್ಳಂಗೆರೆ ಕ್ರಾಸ್ ಬಳಿಯಲ್ಲಿ ಓಮಿನಿ ಕಾರಿಗೆ ಡಿಕ್ಕಿಯಾಗಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ವಿದ್ಯುತ್ ತಂತಿ ಬಸ್ ಮೇಲೆ ಬಿದ್ದಿತ್ತು. ಕೂಡಲೇ ಸ್ಥಳೀಯರು ಎಚ್ಚೆತ್ತುಕೊಂಡು ಮೆಸ್ಕಾಂಗೆ ಕರೆ ಮಾಡಿದ್ದಕ್ಕೆ ಜನರ ಜೀವ ಉಳಿದಿದೆ. ಬಸ್ನಿಂದ ಪ್ರಯಾಣಿಕರನ್ನ ಹೊರಕ್ಕೆ ಕರೆತಂದಿದ್ದಾರೆ. ಚಾಲಕನಿಗೆ ಗಂಭೀರ ಗಾಯವಾಗಿದ್ದು ಅವರನ್ನ ಕೂಡ ಆಸ್ಪತ್ರೆಗೆ ದಾಖಲಿಸಲಾಗಿದೆ. shivamogga ದಲ್ಲಿ ಕಳೆದ ರಾತ್ರಿ ಭಾರಿ ಅನಾಹುತವೊಂದು ತಪ್ಪಿದೆ. ಖಾಸಗಿ ಬಸ್ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿರುವಂತಹ ಪರಿಣಾಮ ಕರೆಂಟ್ ವೈರ್ ಬಸ್ ಮೇಲೆ ಬಿದ್ದಿತ್ತು. ಆದರೆ ತಕ್ಷಣವೇ ಅಲ್ಲಿದ್ದವರು ಮೆಸ್ಕಾಂಗೆ ಕರೆ ಮಾಡಿ ವಿದ್ಯುತ್ ಕಟ್ ಮಾಡಿಸಿದ ಪರಿಣಾಮ ಯಾರಿಗೂ ಅಪಾಯವಾಗಿಲ್ಲ. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರಬಹುದು. shivamogga ದಿಂದ ಬೆಂಗಳೂರಿನ ಕಡೆಗೆ ಹೊರಟಿದಂತ ಖಾಸಗಿ ಬಸ್ ಪಿಳ್ಳಂಗೆರೆ ಬಳಿ ಓಮಿನಿ ಕಾರಿಗೆ ಡಿಕ್ಕಿ ಹೊಡೆದು ನಂತರ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ವಿದ್ಯುತ್ ಕಂಬದಲ್ಲಿದ್ದಂತ ವೈರ್ ಕಟ್ ಆಗಿ ಬಸ್ ಮೇಲೆ ಬಿದ್ದು ಭಾರಿ ಅನಾಹುತವೊಂದು ಆಗುವ ಸಂಭವವಿತ್ತು. ಆದ್ರೆ ಸ್ಥಳೀಯರು ತಕ್ಷಣ ಕರೆ ಮಾಡಿ ಮೆಸ್ಕಾಂಗೆ ಮಾಹಿತಿಯನ್ನ ನೀಡಿದ್ರಿಂದ ಅವರು ಕರೆಂಟ್ ಅನ್ನ ಕಟ್ ಮಾಡಿದ್ರಿಂದ ಭಾರಿ ಅನಾಹುತವೊಂದು ತಪ್ಪಿದೆ. ಇನ್ನು ಖಾಸಗಿ ಬಸ್ನಲ್ಲಿದ್ದಂತ ಸಾಕಷ್ಟು ಪ್ರಯಾಣಿಕರಿಗೆ ಗಂಭೀರ ಗಾಯವಾಗಿದೆ.
ವೈಟ್
ಚಾಲಕನಿಗೂ ಕೂಡ ಗಂಭೀರ ಗಾಯವಾಗಿದೆ. ತಕ್ಷಣವೇ ಅಲ್ಲಿದ್ದಂತವರು ಚಾಲಕ ಹಾಗೂ ಪ್ರಯಾಣಿಕರನ್ನ ಆಸ್ಪತ್ರೆಗೆ ರವಾನಿಸಿ ಅವರಿಗೆ ಚಿಕಿತ್ಸೆ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ವೈಟ್ ಟಚ್ ಆಗಿತ್ತಾ?
ವೈಟ್ ಟಚ್ ಆಗಿತ್ತು ಕೆಳಗೆ. ಇದು ಇದಕ್ಕಿರೋದಕ್ಕೆ ಬಚಾವಾಗಿತ್ತೆ.
ಹಾಂ ಹಾಂ, ಅದಕ್ಕೆಲ್ಲ
ಮ್ಯಾಗಡೆ ಟಾಪ್ ಇದು ಇದೆಯಲ್ಲ ಟಾರ್ಪಲ್, ಅದಕ್ಕೆ.
ಟಾರ್ಪಲು. ಹ್ಞೂ, ಏನು ಇದು ವೈರ್ ಹಾಕಿ ಜೋತಿದ್ದೇವೆ ಅದು. ಅದೇ ಗೊತ್ತಾಗ್ತಿಲ್ಲಪ್ಪ. ಹಾಂ, ಬಸ್ ವೈಟ್ ಟಚ್ ಆಯ್ತಲ್ಲಪ್ಪ.
ಹಾಂ,
ಬಸ್ ವೈಟ್ ಟಚ್ ಆಗಿತ್ತಾ?
ವೈಟ್ ಟಚ್ ಆಗಿತ್ತು ಕೆಳಗೆ. ಇದು ಇದಕ್ಕಿರೋದಕ್ಕೆ ಬಚಾವಾಗಿತ್ತೆ.
ಹಾಂ, ಅದಕ್ಕೆಲ್ಲ
ಮ್ಯಾಗಡೆ ಟಾಪ್ ಇದು ಇದೆಯಲ್ಲ ಟಾರ್ಪಲ್, ಅದಕ್ಕೆ.
ಟಾರ್ಪಲು. ಹ್ಞೂ, ಏನು ಇದು ವೈರ್ ಹಾಕಿ ಜೋತಿದ್ದೇವೆ ಅದು. ಅದೇ ಗೊತ್ತಾಗ್ತಿಲ್ಲಪ್ಪ.